ಹತ್ರ ಬರ್ತಿದ್ದಂಗೆ ಬೆಟ್ಟ ಮೈ ಮೇಲೆ ಬಿದ್ದಾಗೆ ಅನಿಸ್ತೆ.
ದೇವಸ್ಥಾನಕ್ಕೆ ಏನು ನಾವು ಅಲ್ಲಿ ಹೋಗ್ಬೇಕು ನೋಡಿ, ಬೆಟ್ಟದ ಮೇಲೆ ಹತ್ತಿ ಅಲ್ಲಿ ಹೋಗ್ಬೇಕಾಗತ್ತೆ.
ಸರ್ ಈ ಕಡೆ ಇಲ್ಲೇ ಮಂಗ್ಯ ಕಲ್ಲಾಗ್ಯದ ಅಂತ ಹೇಳ್ತೀವಿ ನಾವಲ್ಲಿ.
ಕಾಶಿಲಿಂದ ವಿಶ್ವೇಶ್ವರ ಅಲ್ಲಿ ಬಂದನ್ರಿ.
ಇದು ಗುಪ್ತ ದ್ವಾರ ಗುಪ್ತವಾಗಿ ಅದೇನ್ರಿ, ಅದು ಎಲ್ಲ ಬಾಗಿಲು ಕಾಣಿಸ್ತಲ್ಲ, ಗುಪ್ತ ಇಲ್ಲಿ ಗುಪ್ತ ನಂದೀಶ್ವರ ಅಂತ ಹೇಳಿ ವರ್ಷಕ್ಕೆ ಒಂದು ಸಾಸ್ವಿ ಕಾಳಷ್ಟು ಬೆಳೀತಂತ ಹೇಳ್ತೀವಿ ನಾವು ಗುಪ್ತ ನಂದೀಶ್ವರ.
ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, welcome back to our channel A K Kannada vlogs.
ನಾವು ನಿಮ್ಮ ಕವಿತಾ ಅಂಡ್ ಆನಂದ್. ಸ್ನೇಹಿತರೆ, ಇವತ್ತು ನಾವೊಂದು ವಿಶಿಷ್ಟವಾದ ಪ್ಲೇಸ್ಗೆ ಬಂದಿದ್ದೇವೆ. ಸುತ್ತಮುತ್ತಲು ಕಣಿವೆಗಳಿಂದ ತುಂಬಿರುವಂತ ಒಂದು ಪ್ರದೇಶ ಹಾಗೂ ಇದೊಂದು ಗುಹೆಗೆ ಕರ್ಕೊಂಡು ಹೋಗೋದಂತಲೇ ಅನ್- ಆ, ಅನ್ಬೋದು. ಅಷ್ಟು ಒಂಥರ ಗುಹೆಯಲ್ಲಿದೆ ಇದು. ಆ ಪ್ಲೇಸ್ ಬಂದ್ಬಿಟ್ಟು ಗಜೇಂದ್ರಗಡ ಹತ್ರ ಇರುವ ಒಂದು ದೇವಸ್ಥಾನ, ಅದೇ ನಮ್ಮ ಕಾಲಕಾಲೇಶ್ವರ ದೇವಸ್ಥಾನ. ಆ, ಬಹಳ ಚೆನ್ನಾಗಿದೆ, ತುಂಬಾ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಈ ಪ್ಲೇಸಿಗೆ ಬಂದಿದ್ದೀವಲ್ಲ, ಇಲ್ಲಿ ನೀವು ನೋಡ್ಬೋದು ನಮ್ಮ ಹಿಂದೆ ಕಾಣ್ತಾ ಇದೆ ದೊಡ್ಡ ಒಂದು ಬೆಟ್ಟ ಇದೆ.
ಹೌದು,
ಇದು ಏಕಶಿಲೆ ಬೆಟ್ಟನೇ ಇದೆ. ಈ ಏಕಶಿಲಾ ಬೆಟ್ಟದಲ್ಲಿ ಬೆಟ್ಟವನ್ನು ಕೊರೆದು ಅಲ್ಲಿ ದೇವಸ್ಥಾನ ಮಾಡಿದ್ದಾರೆ. ಇದರ ಇತಿಹಾಸ ತುಂಬಾ ಇದೆ ಸ್ನೇಹಿತರೆ. ಹೋಗ್ತಾ ಹೋಗ್ತಾ ಈ ಇತಿಹಾಸನ ನಿಮ್ಗೂ ಕೂಡ ತಿಳಿಸ್ಕೊಡ್ತೇವೆ.
ಹೋಗ್ತಾ ಹೋಗ್ತಾ ಹೇಳಿ.
ಹಾಗೆ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಪಪ್ಪ ಮಮ್ಮಿ ಇಬ್ರು ಬಂದಿದ್ದಾರೆ. ನೋಡ್ಬೋದು ನೀವು ಇಲ್ಲಿ. ಫ್ಯಾಮಿಲಿ ಸಮೇತ ನಾವು ಇವತ್ತು ಶ್ರೀ ಕಾಲಕಾಲೇಶ್ವರ ದರ್ಶನಕ್ಕೆ ಬಂದಿದ್ದೇವೆ. ನಿಮ್ಗೂ ಕೂಡ ಶ್ರೀ ಕಾಲಕಾಲೇಶ್ವರ ದರ್ಶನ ಮಾಡಿಸ್ತೇವೆ. ಬನ್ನಿ ಹೋಗುವ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಏನು ನಾವು ಅಲ್ಲಿ ಹೋಗ್ಬೇಕು ನೋಡಿ, ಬೆಟ್ಟದ ಮೇಲೆ ಹತ್ತಿ ಅಲ್ಲಿ ಹೋಗ್ಬೇಕಾಗತ್ತೆ. ಬನ್ನಿ ಹೋಗುವ. ಈ ದೇವಸ್ಥಾನಕ್ಕೆ ಸುಮಾರು ಒಂದು ಎರಡ್ನೂರ ಎಂಬತ್ತು ಮೆಟ್ಲಿದೆ ಅಂತೆ. ಎರಡ್ನೂರ ಎಂಬತ್ತು ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ಬೇಕು. ಸೊ ದೇವಸ್ಥಾನಕ್ಕೆ ಇಲ್ಲಿ ಒಳಗಡೆ ಎಂಟ್ರಿ ಆಗ್ಬೇಕು. ಸೊ ಇಲ್ಲೇ ಪಾದರಕ್ಷೆಗಳನ್ನೆಲ್ಲ ಇಲ್ಲೇ ಬಿಟ್ಟು ಒಳಗೆ ಎಂಟ್ರಿ ಆಗುವ. ಮೆಟ್ಲು ಸ್ವಲ್ಪ ಮೆಟ್ಲು ಹತ್ತಿ ಬಂದ ತಕ್ಷಣ ಇಲ್ಲಿ ಹನುಮಂತ ದೇವರ ಗುಡಿ ಇದೆ, ಶ್ರೀ ಆಂಜನೇಯ ಸ್ವಾಮಿ.
ಎಷ್ಟು ಮೆಟ್ಲತ್ತಿದ್ರಿ?
ಎಷ್ಟ ಯಾರಿಗೊತ್ತು, ನಾವು ಲೆಕ್ಕ ಮಾಡಲಿಲ್ಲ. ಎಷ್ಟು ಉಂಟು?
ಇನ್ನೂರಂತೆ, ಇನ್ನೂರ ಎಂಬತ್ತು.
ಬೆಟ್ಟ ಸಮೀಪ ಬಂದ್ವಿ ನೋಡಿ.
ಹೌದು, ಬೆಟ್ಟದ ಸಮೀಪನೇ ಬಂದ್ವಿ ಈಗ.
ಹ್ಮ್ ಏಕಶಿಲಾ ಬೆಟ್ಟ ಅಂತ ಇದು. ಫುಲ್ ಒಂದೇ ಕಲ್ಲಲ್ಲಿ, ಅದರ ಮಧ್ಯದಲ್ಲಿ ಒಂದು ದೇವಸ್ಥಾನ.
ಸ್ನೇಹಿತರೆ, ನಾವು ಈಗ ಕಾಲಕಾಲೇಶ್ವರ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಬೆಟ್ಟ ಹತ್ತಾ ಇದ್ದೀವಿ. ಸುಮಾರು ಒಂದು ನೂರು ಮೆಟ್ಲು ಈಗ ಹತ್ತಿ ಮೇಲೆ ಬಂದ್ವಿ.
ನೂರು ಮೀಟರ್.
ಸೊ ಇನ್ನೂ ಒಂದು ನೂರು ಮೆಟ್ಲಿದೆ. ಬನ್ನಿ ಸ್ನೇಹಿತರೆ, ಹೋಗುವ ಮೇಲೆ. ಸ್ವಲ್ಪ ಅಲ್ಲಲ್ಲಿ ಕುಳಿತುಕೊಂಡು ಹೋದ್ರೆ ಒಳ್ಳೆಯದು.
ಹೌದು,
ಸ್ವಲ್ಪ ಮೆಟ್ಲು ಹತ್ಬೇಕಾದ್ರೆ ಹಾ ಸ್ವಲ್ಪ ಎತ್ತರ ಇದೆ ಮೆಟ್ಲು ಕೂಡ.
ತುಂಬಾ ಬಂದ್ವಿ, ಗುಡ್ಡದ ಹತ್ರನೇ ಬಂದ್ವಿ.
ನಾವು ಯೋಗಿಕೊಳ್ಳದಲ್ಲಿ ಕೂಡ ಇದೇ ತರ ಮೆಟ್ಲಿದ್ದು, ಯೋಗಿಕೊಳ್ಳದ ವಿಡಿಯೋ ಕೂಡ ನಾವು ಮಾಡಿದ್ದೇವೆ ಸ್ನೇಹಿತರೆ.
ಹೌದು
ನೀವೇನಾದರೂ ನೋಡಿಲ್ಲ ಅಂದ್ರೆ I button ಅಲ್ಲಿ ನಾನು ಲಿಂಕ್ ಹಾಕಿರ್ತೇನೆ, ಅಲ್ಲಿಂದ ನೋಡಿ ನೀವು ಮುಂದೆ ಹೊರಸ್ಬೋದು. ಸ್ನೇಹಿತರೆ, ಈಗ ನಾವು ಬೆಟ್ಟದ ಮಧ್ಯೆ ಇದ್ದೇವೆ. ನೋಡಿ, ಸುತ್ತಲೂ ಹಸಿರು ಹಸಿರಾಗಿದೆ. ಹಾಗೆ ಇಲ್ಲಿ ಬೆಟ್ಟ.
ನೋಡಿ, ಹತ್ರ ಬರ್ತಿದ್ದಂಗೆ ಬೆಟ್ಟ ಮೈ ಮೇಲೆ ಬಿದ್ದಾಗೆ ಅನಿಸ್ತೆ ಅಲ್ವಾ?
ಹೌದು,
ಅಷ್ಟೊಂದು ಚೆನ್ನಾಗಿದೆ ನೋಡಕ್ಕೆ.
ಬನ್ನಿ ಮೇಲೆ ಹೋಗುವ. ಮೇಲೆ ಹೋಗಿ ದೇವರ ದರ್ಶನ ಮಾಡ್ ಮಾಡ್ಕೊಂಡು ಬರುವ. ಇಲ್ಲಿ ಇಲ್ಲಿ ಮೆಟ್ಲು ಸ್ವಲ್ಪ ಸ್ಟೀಪ್ ಮೆಟ್ಲು ಇದೆ ನೋಡಿ, ತುಂಬಾ ಸ್ವಲ್ಪ ಹೈಟ್ ಇದೆ.
ಇಲ್ಲೊಂದು ದೀಪಸ್ತಂಭ ಇದೆ ನೋಡಿ ಈ ಕಡೆ. ಹಾ, ಅದ್ ಕೆಳಗಿಂದ ನೋಡುವಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ.
ಸ್ವಲ್ಪ ಬ್ಯಾಗ್ ಎಲ್ಲ ಜಾಗ್ರತೆ ಸ್ನೇಹಿತರೆ, ಇಲ್ಲಿ ಬಂದ್ರೆ ತುಂಬಾ ಮಂಗಗಳಿದಾವೆ. ಇಲ್ಲಿ ನೋಡಿ ಬೆಟ್ಟದ ಸೌಂದರ್ಯ ತುಂಬಾ ಚೆನ್ನಾಗಿ ಕಾಣುತ್ತೆ ಇಲ್ಲಿ.
ಗಜೇಂದ್ರಗಢ ಪೂರಾ ಕಾಣುತ್ತೆ ನೋಡಿ ಕೆಳಗಿದೆ.
ಹೌದು, ಪೂರಾ ಗಜೇಂದ್ರಗಢ ಕಾಣುತ್ತೆ ಇಲ್ಲಿ. ಹಾಗೆ ಗಜೇಂದ್ರಗಢದ ಆಂಜನೇಯ ಸ್ವಾಮಿ. ಬನ್ನಿ ನಾವು ಮೇಲೆ ದೇವರ ದರ್ಶನಕ್ಕೆ ಹೋಗುವ. ನೋಡಿ ಬೆಟ್ಟ ಹೇಗೆ ಕಾಣುತ್ತೆ ಇಲ್ಲಿ ಮೇಲೆ ಬಂದಾಗ. ಈ ಬೆಟ್ಟದ ಅಡಿಯಲ್ಲಿ ಇಲ್ಲಿ ಒಂದು ಶಿವನ ಮೂರ್ತಿ ಕೂಡ ಮಾಡಿದ್ದಾರೆ.
ಇಲ್ಲಿ ಒಳಗೆ ಬಂದ ತಕ್ಷಣ ಸ್ನೇಹಿತರೆ ವೀರಭದ್ರ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ ಸಿಗುತ್ತೆ. ಬನ್ನಿ ದರ್ಶನ ಮಾಡುವ ಫಸ್ಟಿಗೆ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದಾ. ಕಾಲರೂಪ ಗಲಯಿತಂ ಕಾಲ ಕಾಲೇಶು ಕಾರಣಂ ಕಾಲಾದತೀತ ಕಾಲಸ್ಥ ಕಾಲ ಕಾಲ ನಮಸ್ತತೆ. ಆ ಕಾಲಕಾಲೇಶ್ವರನಲ್ಲಿ ನಮಸ್ಕರಿಸುತ್ತಾ ಈ ಒಂದು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನವರು ಒಂದು ಕೆಲವಿಷ್ಟು ಅಂಶಗಳನ್ನು ಕೇಳಬೇಕು ಹೇಳಬೇಕೆಂದು ಕೇಳಿಕೊಂಡಿದ್ದಾಗಿದ್ದಾಗೆ ಅದರ ಪ್ರಕಾರವಾಗಿ ನನಗೇನು ಗೊತ್ತದೆ ಆ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಏನಂತಂದ್ರೆ ಮೂಲ ಸ್ವಯಂಭೂ ಲಿಂಗ ಅಂತ ಹೇಳ್ತೀವಿ ನಾವು. ಅಂದ್ರೆ ಸಾಕ್ಷಾತ್ ವಿಶ್ವೇಶ್ವರ ಇಲ್ಲಿ ಬಂದ ಅಂತ ಹೇಳ್ತೀವಿ. ಅಂದ್ರೆ ಕಾಶಿಯಿಂದ ಬಂದು ಇಲ್ಲಿ ಗಜಾಸುರ ಮತ್ತು ನಾಗೇಂದ್ರಾಸುರ ಅಂತ ಹೇಳಿ ಆ ರಾಕ್ಷಸರ ಸಂಹಾರ ಆದ ನಂತರ ಕಾಲ್ಕಲ ಸ್ವರೂಪದೊಳಗೆ ಇಲ್ಲಿ ನೆಲೆಸಿದ ಅಂತ ಹೇಳಿ. ಕಾಲ ಅಂತಂದ್ರೆ ಯಮ ಅಂತ ಹೇಳ್ತೀವಿ. ಕಾಲನಿಗೆ ಕಾಲನಾಗಿ ಅಂದ್ರೆ ಯಮನಿಗೆ ಆಗದಂತ ಕೆಲಸನ ಈಶ್ವರ ಮಾಡಿದ ಅಂತ ಹೇಳಿ ಅದಕ್ಕೆ ಕಾಲನಿಗೆ ಕಾಲನಾಗಿ ಕಾಲಕಾಲೇಶ್ವರ ಅಂತ ಹೇಳ್ತ ನಾವಿಲ್ಲೇ ಹೇಳ್ತೀವಿ ನಾವು. ಅದಕ್ಕೆ ಇಲ್ಲಿ ಸ್ವಯಂ ರೂಪದ ಅಂದ್ರೆ ಉದ್ಭವ ಲಿಂಗ ಅದ. ಅಂದ್ರೆ ತನ್ನಿಂತಾನೇ ಉದ್ಭವ ಆಗಿದ್ದು, ಅದು ಯಾರು ಪ್ರತಿಷ್ಠಾಪನೆ ಮಾಡಿದಂತ ಲಿಂಗ ಅಲ್ಲ, ಉದ್ಭವ ಲಿಂಗು. ಅದಾದ ನಂತರ ಈ ಪೀಠ ಅಂತ ಹೇಳ್ತೀವಿ ನಾವು, ಪಾಣಿಪೀಠ ಅಂತ ಹೇಳ್ತೀವಿ. ಅಂದ್ರೆ ಈಶ್ವರನ ಸುತ್ತ ನೀರು ಇರ್ತದೆ, ಆ ನೀರು ಪಾಣಿಪೀಠ ಅಂತ ಇದೆ, ಅದು ನಂತರ ಮಾಡ್ಕೊಂಡಿದ್ದಂತ ಹೇಳ್ತೀವಿ. ಇಲ್ಲಿ ಸಾಕ್ಷಾತ್ ವಿಶ್ವೇಶ್ವರ ಬಂದಿದ್ದಕ್ಕೆ ಕಾಶಿಗೆ ಹೋದಷ್ಟು ಪುಣ್ಯನೂ ಇಲ್ಲಿ ನಮ್ಮ ಕಾಲಕಾಲೇಶ್ವರಕ್ಕೆ ಅದಂತ ಹೇಳಿ ನಾವು ಇಲ್ಲಿ ನಮ್ಮ ಈ ಭಾಗದೊಳಗೆ ನಂಬಿಕೆ ಇದೆ. ಆಮೇಲೆ ನಮ್ಮಲ್ಲಿ ಏನಂತಂದ್ರೆ ಇದು ಕಾಲಕಾಲೇಶ್ವರಂದು ಇತಿಹಾಸ ಏನಂತಂದ್ರೆ ವಂಶ ಪರಂಪರೆದೊಳಗೆ ಹೇಳ್ಕೊತ ಬಂದಿದ್ದು. ಕಾಲಕಾಲೇಶ್ವರನ ಇತಿಹಾಸ ಹೆಂಗಂತಂದ್ರೆ ನಾವು ಜಾತ್ರೆ ಅಂದ್ರೆ ಇಲ್ಲಿ ನಿತ್ಯ ವಾಹನೋತ್ಸವ ಕಾರ್ಯಕ್ರಮ ಯಾವಾಗಂತಂದ್ರೆ ಚೈತ್ರ ಶುಕ್ಲ ಸಪ್ತಮಿಯಿಂದ ಕಾರ್ಯಕ್ರಮ ಶುರುವಾಗಿ ಚೈತ್ರ ದ್ವಿತೀಯ ಕೃಷ್ಣ ಪಕ್ಷ ದ್ವಿತೀಯ ತನಕನೂ ನಮ್ಮಲ್ಲಿ ಕಾರ್ಯಕ್ರಮ ಇರ್ತದೆ. ನಿತ್ಯ ವಾಹನೋತ್ಸವ ಇರ್ತದೆ. ಆಮೇಲೆ ಹುಣ್ಣಿಮೆ ದಿವಸ ರಥೋತ್ಸವ ಇರ್ತದೆ. ಅದರ ಹುಣ್ಣಿಮೆ ಹಿಂದಿನ ದಿವಸ ಅಂದ್ರೆ ಕಾಲ್ ಕಾಲೇಶ್ವರನ ವಿವಾಹೋತ್ಸವ ಕಾರ್ಯಕ್ರಮ ಮಾಡ್ತೀವಿ. ಅದರ ನಂತರ ಮರುದಿವಸ ನಂತರ ಕಾಲ್ ಕಾಲೇಶ್ವರಿಗೆ ಕನ್ಯಾ ಉತ್ಸವ ಕಾರ್ಯಕ್ರಮ ಅಂತ ಹೇಳಿ ಒಂದು ಒಂದು ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದೊಳಗೆ ನಮ್ಮ ಕಾಲ್ ಕಾಲೇಶ್ವರನ ಇತಿಹಾಸ ಬರ್ತಂದ್ರೆ ಗಜಾಸುರ ನಾಗೇಂದ್ರ ಸ್ವಾಮಿ ರಾಕ್ಷಸ ಸಲುವಾಗಿ ಸಾಕ್ಷಾತ್ ವಿಶ್ವೇಶ್ವರ ಇಲ್ಲಿ ಬಂದಿದ್ದಕ್ಕೆ ಅದೊಂದು ಏನೋ ಪರಂಪರೆಯಿಂದ ಹೇಳ್ಕೋತ ಬಂದಿದ್ದಾರೆ. ಆ ಪ್ರಕಾರವಾಗಿ ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆಮೇಲೆ ಇದು ಇಲ್ಲಿ ಈ ಕಡೆ ಸ್ವಲ್ಪ ಇದು ಗುಪ್ತದ್ವಾರ ಗುಪ್ತಗಂಗೆ ಅಂತ ಹೇಳ್ತೀವಿ ನಾವಿಲ್ಲಿ. ಇಲ್ಲಿ ಗುಪ್ತದ್ವಾರ ಗುಪ್ತಗಂಗೆ ಅಂತ ಹೇಳಿ ಈ ಕಡೆ ಬರ್ರಿ ಇನ್ನು ಸ್ವಲ್ಪ ಗುಪ್ತದ್ವಾರ ಗುಪ್ತಗಂಗೆ ಅಂತ ಹೇಳಿ. ಅದು ಗುಪ್ತದ್ವಾರ ಗುಪ್ತವಾಗಿ ಅದೇ ಅಂದ್ರೆ ಅದು ಎಲ್ಲ ಬಾಗಿಲು ಕಾಣಿಸ್ತಲ್ಲ, ಗುಪ್ತವಾಗಿದೆ. ಒಳಗೆ ಗಂಗಾ ಇದ್ದಾಳ, ಒಳಗೆ ಗಂಗಾ ಅದ ಅಂದ್ರೆ ಸಾಕ್ಷ ಅಂದ್ರೆ ಸತತವಾಗಿ ನೀರ್ ಇದ್ದೇ ಇರ್ತದೆ, ಯಾವತ್ತೂ ನೀರ್ ಇದ್ದೇ ಇರ್ತದೆ, ಯಾವ್ದಕ್ಕೂ ಕಡಿಮೆ ಆಗಂಗಿಲ್ಲ ಅದು ಅಂದ್ರೆ. ಅದೇ ರೀತಿಯಾಗಿ ಅಂದ್ರೆ ಆಮೇಲೆ ದ್ವಾರನು ಗುಪ್ತವಾಗಿದೆ ಅಂದ್ರೆ ಯಾರಿಗೂ ಇನ್ನು ತನಕ ಯಾರಿಗೂ ಗೊತ್ತೇ ಇಲ್ಲ. ಅಲ್ಲಿ ಒಳಗಡೆ ಹೊಂಡ ಅಂತ ಹೇಳ್ತೀವಿ, ಏಳು ಹೊಂಡ ಅಂತ ಹೇಳ್ತೀವಿ ಒಳಗಡೆ. ಸುಮಾರು ಒಂದ್ ಹೊಂಡ ನಾವೆಲ್ಲರೂ ಜನರಲ್ ಆಗಿ ಎಲ್ಲರೂ ಹೋಗಿ ನೋಡ್ಲಿಕ್ಕೆ ನೋಡ್ಲಿಕ್ಕೆ ಸಾಧ್ಯ ಇತ್ತು. ಮೊದ್ಲೆಲ್ಲ ನಾವು ಹಂಗ್ ಮಾಡ್ತಿದ್ವಿ. ಈಗ ಏನಾಗಿದೆ ಅಂತಂದ್ರೆ ಇಲ್ಲಿ ಕನಕಪಡಿ ಇದ್ದು, ಇಲ್ಲಿ ಹೊರಗಡೆ ಇರ್ತಿದ್ವಿ ಕನಕಪಡಿ. ನಾವು ಹೆಚ್ಚೆಚ್ಚಿಗೆ ಲೈಟ್ ಹಾಕೋದ್ರಿಂದ ಕನಕಪಡಿ ಎಲ್ಲ ಒಳಗೆ ಸೇರ್ಬಿಟ್ಟು ಹಿಂಗಾಗಿ ಏನಾಗಿದೆ ಅಲ್ಲಿ ಕೆಸರು ಬಹಳ ಆಗ್ಬಿಟ್ಟದ. ಅದಕ್ಕೆ ನಾವು ಯಾರನ್ನೂ ಒಳಗೆ ಬಿಡ್ತಾ ಇಲ್ಲ, ಬಂದ್ ಮಾಡ್ಬಿಟ್ವಿ. ಅಂದ್ರೆ ನಾವು ಮೊದ್ಲಿಂದ ಆಕ್ಚುಲ್ ನಾವು ಸಣ್ಣವರಿದ್ದಾಗ ನೀರ್ ಅಲ್ಲಿಂದ ತೊಗೊಂಬಂದು ಕಾಲ್ಕಲೇಶ್ವರನ ಅಭಿಷೇಕ ಮಾಡ್ತಿದ್ವಿ. ಅದು ನೀರ್ ಬಹಳ ಸ್ವಚ್ಛ, ಎಷ್ಟು ಸ್ವಚ್ಛ ಇರ್ತಿತ್ತು ಅಂದ್ರೆ ಒಂದ್ ರೂಪಾಯಿ ನೀರ್ ನೀರೊಳಗೆ ಬಿದ್ರೆ ಕಾಣಿಸ್ತಿತ್ತು, ಅಷ್ಟು ಸ್ವಚ್ಛ ನೀರ್ ಇರ್ತಿತ್ತು. ಈಗ ಏನಾಗಿದೆ ಇವೆಲ್ಲ ಕನಕಪಡಿ ಹೋಗಿ ಎಲ್ಲ ಸೇರೋದ್ರಿಂದ ಅವೆಲ್ಲ ಇದಾಗಿ ಬಂತ ಅದಕ್ಕೆ ನಾವೇನು ಯಾರನ್ನೂ ಒಳಗೆ ಬಿಡಂಗಿಲ್ಲ. ಆಮೇಲೆ ಇಲ್ಲಿ ಗುಪ್ತ ನಂದೀಶ್ವರ ಅಂತ ಹೇಳಿ ಇಲ್ಲಿ ಇಲ್ಲಿ ವರ್ಷಕ್ಕೊಂದು ಸಾಸ್ವಿ ಕಾಳಷ್ಟು ಬೆಳೆದಂತ ಹೇಳ್ತೀವಿ ನಾವು. ಗುಪ್ತ ನಂದೀಶ್ವರ, ಗೋಸ ಬಸವೇಶ್ವರ ಅಂತ ಹೇಳ್ತೀವಿ ನಾವು. ವರ್ಷಕ್ಕೊಂದು ಸಾಸ್ವಿ ಕಾಳಷ್ಟು ತನ್ನ ಅವಯವೆಲ್ಲ ಬೆಳೆದಂತ ಹೇಳ್ತೀವಿ ನಾವು. ಅದು ಇನ್ನೂ ಬೆಳೀತ ಅಂತ ಹೇಳ್ತೀವಿ, ಬಟ್ ಅದಕ್ಕೆ ಬಹಳ ಬಹಳ ವರ್ಷ ಬೇಕಾಗ್ತಂತ ಹೇಳ್ತೀವಿ ನಾವು. ಇಲ್ಲಿ ಆಮೇಲೆ ದುರ್ಗಾದೇವಿ ಅಂತ ಹೇಳಿ, ಆದಿಶಕ್ತಿ ದುರ್ಗಾದೇವಿ ಅಂತ ಹೇಳಿ ಅಲ್ಲಿ ಇದೆ. ಅಂದ್ರೆ ನಮ್ಮ ಈ ಇಲ್ಲಿ ಏನಂತ ಹೇಳ್ತೀವಿ ಅಂತಂದ್ರೆ ಈಶ್ವರ ಏನ್ ಮಾಡ್ತಾನಂದ್ರೆ ಆದಿಶಕ್ತಿಯನ್ನು ಮುಂದೆ ಮಾಡ್ಕೊಂಡು ಆ ಗಜಾಸುರ ಮತ್ತು ನಾಗೇಂದ್ರಾಸುರ ಸಂಹಾರ ಸಲುವಾಗಿ ಆದಿಶಕ್ತಿಯನ್ನು ಮುಂದೆ ಮಾಡ್ಕೊಂಡು ಹೋಗ್ತಾನಂತ ಹೇಳ್ತೀವಿ. ಅದಕ್ಕೆ ರಥೋತ್ಸವ ದಿವಸ ನಾವು ಆ ಆದಿಶಕ್ತಿನ ಕೆಳಗೆ ತಗೊಂಡೋಗಿ ರಥೋತ್ಸವ ಮುಂದೆ ಅಲ್ಲಿ ಕೂಡಿಸಿ ಆಮೇಲೆ ರಥೋತ್ಸವ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತೀವಿ. ಆಮೇಲೆ ಇಲ್ಲಿ ಬಲಭಾಗದೊಳಗೆ ವೀರಭದ್ರೇಶ್ವರ ದೇವಸ್ಥಾನ ಅಂತ ಹೇಳಿ ಇಲ್ಲಿ ಬಲಭಾಗದೊಳಗೆ. ಆಮೇಲೆ ಇಲ್ಲೊಂದು ವಿಶೇಷ ಏನಂತಂದ್ರೆ ನಮ್ಮಲ್ಲಿ ಒಂದು ದೊಡ್ಡ ಗಂಟೆ ಇತ್ತು ಅಂತ ಹೇಳ್ತೀವಿ ನಾವು. ಸುಮಾರು ಹದಿನೆಂಟುನೂರ ಇಪ್ಪತ್ತ್ ಮೂರನೇ ಶಕೆಯೊಳಗೆ ತನ್ನಿಂದ ತಾನೇ ಹೋಯ್ತದು. ಅದು ಯಾಕೆ ಹೋಯ್ತು ಏನು ಗೊತ್ತಿಲ್ಲ. ಎಷ್ಟು ದೊಡ್ಡದಿದೆ ಅಂತ ಹೇಳಿಕೆ ಎರಡು ಚೀಲ ಕಾಳು ಹಿಡಿತಿತ್ತು ಅಂತ ಹೇಳ್ತಾರೆ. ಅಷ್ಟು ದೊಡ್ಡದಿತ್ತಂತ, ಎರಡು ಚೀಲ ಕಾಳು ಹಿಡಿತಿತ್ತಂತ, ಅಷ್ಟು ದೊಡ್ಡ ದೊಡ್ಡದಿತ್ತು ಅಂತ ಹೇಳ್ತೀವಿ. ಆಮೇಲೆ ಇನ್ನೇ ಇನ್ನೂ ಒಂದು ಏನಂತ ವಿಶೇಷ ಏನಂದ್ರೆ ನಮ್ಮಲ್ಲಿ ಅಂತರಗಂಗಾ ಅಂತ ಹೇಳಿ ಸತತ ನೀರಿದೆ. ಇಲ್ಲಿ ಗುಪ್ತಗಾಮಿನಿ ಗುಪ್ತಗಂಗಾ, ಇಲ್ಲಿ ಅಂತರಗಂಗಾ ಅಂತರದಿಂದ ಬರ್ತಾಳೆ. ಎಲ್ಲಿಂದ ಬರ್ತೋ ಹೆಂಗ್ ಬರ್ತೋ ಗೊತ್ತಿಲ್ಲ. ಮಳೆಗಾಲದೊಳಗೆ ಜಾಸ್ತಿ ಇರ್ತದೆ, ಮತ್ತೆ ಕ್ರಮೇಣ ಕಡಿಮೆ ಆಗ್ತದೆ. ಈ ತರವಾಗಿ ನಮ್ಮಲ್ಲಿ ಅದೊಂದು ಒಂದು ವಿಶೇಷವಾಗಿದೆ. ಆಮೇಲೆ ಇಲ್ಲಿ ನಮ್ಮಲ್ಲಿ ಕಾಲ್ ಕಾಲೇಶ್ವರನ ಇವತ್ತಿನ ತನಕ ಸುಣ್ಣ ಹಚ್ಕೋತ ನಮ್ದು ಒಂದು ಪ್ರತೀತಿ, ಸುಣ್ಣ ಸುರ್ಮ ಲೇಪನ ಮಾಡ್ತಾನಂತ ಒಂದು ಪ್ರತೀತಿ ನಮ್ಮಲ್ಲಿ. ನಾವು ಯುಗಾದಿ ಪಾಡ್ಯ ದಿವಸ ಆ ಸುಣ್ಣ ಸುರ್ಮ ಇಲ್ಲಿ ಹೊರಗಡೆ ಹಾಕಿಟ್ಟಿರ್ತೀವಿ. ಮರುದಿವಸ ನೋಡೋದಕ್ಕೆ ಅಲ್ಲಿ ಹೊಸ ಕಲೆ ಮುಟ್ಟಿರ್ತದೆ. ಅದಕ್ಕೊಂದು ಜಾಗ ಅದ, ಅದು ಛತ್ ಅಂತ ಹೇಳಿ ಆ ಛತ್ತಿಗೆ ಅಲ್ಲಿ ಕಾಲ್ ಕಾಲೇಶ್ವರ ಸುಣ್ಣ ಸುರ್ಮ ಲೇಪನ ಮಾಡ್ತಾನೆ ಅಂತ ಹೇಳಿ ಒಂದು ಭಾವನೆ. ಆಮೇಲೆ ಸ್ವಲ್ಪ ಮುಂದಕ್ಕೆ ಹೋದ ತಕ್ಷಣ ಅಲ್ಲೊಂದು ಬಸವಣ್ಣ ಅದ. ಆ ಬಸವಣ್ಣ ಮೇಲ್ಗಡೆ ಇಷ್ಟೇ ಇಷ್ಟು ಮಾಡ ಕಾಣಿಸ್ತದೆ. ಆ ಮಾಡದೊಳಗೆ ನೀರ್ ಬಸಿ ಬರ್ತದೆ. ಹೆಂಗ ನೀರ್ ಉಳಿಸಿದ್ಕೊಳ್ಳೋಣ ಹೆಂಗ ಹಿಂಗ ಹಿಂಗ ನೀರ್ ಬರ್ತಲ್ಲ ಹಿಂಗ ಪ್ರತಿಯೊಬ್ಬರು ಹಿಂಗ ಮುಟ್ ನೋಡಿದ್ರು ಆ ಆ ನೀರ್ ಕೈಗೆ ಹತ್ತ. ಹಂಗ ನಮ್ಮಲ್ಲಿ ಭಾಗದ ಜನರಿಗೆ ಏನಂತಂದ್ರೆ ನೀರ್ ಜಾಸ್ತಿ ಬಂತಂದ್ರೆ ಮಳೆಗಾಲ ಜಾಸ್ತಿ ಆಯ್ತು ಅಂತ ಹೇಳಿ, ಆಮೇಲೆ ಮಳೆ ಆಗಲಿ ಬರ್ಲಿಲ್ಲ ಅಂತಂದ್ರೆ ಕಡಿಮೆ ಆಗ್ತಂತ ಒಂದು ಭಾವನೆ. ಆಮೇಲೆ ಆ ಸುಣ್ಣ ಸುರ್ಮ ಲೇಪನ ಏನ್ ಮಾಡ್ತಾರಲ್ಲ, ಯಾವ್ದು ಬಿಳಿ ಪದಾರ್ಥ ಜಾಸ್ತಿ ಇತ್ತಂದ್ರೆ, ಅಂದ್ರೆ ಸುಣ್ಣದ ಪ್ರಮಾಣ ಜಾಸ್ತಿ ಇತ್ತಂದ್ರೆ ಬಿಳಿ ಕಾಳು ಜಾಸ್ತಿ ಬೆಳೀತದೆ ಅಂತ ಹೇಳಿ, ಆಮೇಲೆ ಕೆಂಪು ಕಾಳು ಬೆಳೀತದ ಅಂದ್ರೆ ಸುರ್ಮ ಜಾಸ್ತಿ ಇತ್ತಂದ್ರೆ ಕೆಂಪು ಕಾಳು ಬರ್ತದೆ ಅಂತ ಹೇಳಿ ಹಿಂಗೊಂದು ಭಾವನೆ ನಮ್ಮಲ್ಲಿ ಭಾಗದೊಳಗೆ ಜನರಿಗೆ ಭಾವನೆ ಅದ. ಅಂದ್ರೆ ಇಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ಅಂತಂದ್ರೆ ಆ ಜಾತ್ರೆ ಒಳಗೆ ವಿಶೇಷ ಕಾರ್ಯಕ್ರಮ ಇರ್ತದೆ. ಅವಾಗ ಒಂಥರ ಅಂದ್ರೆ ಒಂದಿಷ್ಟು ನಿತ್ಯ ವಾನೋತ್ಸವ ಕಾರ್ಯಕ್ರಮ, ಆಮೇಲೆ ಕಾಲ್ ಕಾಲುಷನ ವಿವಾಹ ಕಾರ್ಯಕ್ರಮ, ಆಮೇಲೆ ಮೆರವಣಿಗೆ ಅಂದ್ರೆ ಮೆರವಣಿಗೆ ಅಂದ್ರೆ ರಥೋತ್ಸವ ಮೆರವಣಿಗೆ ಮೆರವಣಿಗೆ ಮಾಡೋದು, ಆಮೇಲೆ ಅದ್ರ ಮರುದಿವಸ ಕನ್ಯಾ ಉತ್ಸವ ಕಾರ್ಯಕ್ರಮ. ಅವತ್ತಿನ ದಿವಸ ಈ ಕಾರ್ಯಕ್ರಮ ವಿನೋದವಾಗಿರ್ತದೆ ಅಂತ ಒಂಥರ ವಿನೋದವಾಗಿ ಕಾರ್ಯಕ್ರಮ ಇರ್ತದೆ. ಆಮೇಲೆ ಮರುದಿವಸ ಕಾಲ ಅವಭೃತ ಸ್ನಾನ ಅಂತ ಅಂದ್ರೆ ಜಾತ್ರೆ ಕಾರ್ಯಕ್ರಮ ಮುಗ್ತದೆ. ಆಮೇಲೆ ನಿತ್ಯ ಐದು ದಿವಸ ಇಲ್ಲಿ ನಮ್ಮಲ್ಲಿ ರಥೋತ್ಸವ ಕಾರ್ಯಕ್ರಮ ಇರ್ತದೆ.
ಜಾತ್ರೆ ಯಾವಾಗ ಆಗುತ್ತೆ?
ದವನ್ ಹುಣ್ಣಿಮೆ ರೀ, ದವ ಹಾ ಚಿತ್ತಾ ಪೂರ್ಣಿಮಾ ಅಂತ ಹೇಳ್ತೀವಿ ನಾವು ಅದಕ್ಕೆ, ದವನ್ ಹುಣ್ಣಿಮೆ, ಚಿತ್ತಾ ಪೂರ್ಣಿಮಾ. ಆಮೇಲೆ ಪ್ರತಿ ಶ್ರಾವಣದೊಳಗೆ ವಿಶೇಷ ಕಾರ್ಯಕ್ರಮ ಇರ್ತದೆ. ಶ್ರಾವಣ ಸೋಮವಾರ ವಿಶೇಷ ಕಾರ್ಯಕ್ರಮ ಇರ್ತದೆ. ಏನ್ರಿ ಆಮೇಲೆ ಪಲ್ಲಕ್ಕಿನ ಅದೇ ಹೇಳಿದ್ನಲ್ರಿ, ನಾವು ವಾನೋತ್ಸವ ಅಂತ ಹೇಳಿದ್ನಲ್ಲ, ಅದೇ ವಾನೋತ್ಸವ.
ಪಲ್ಲಕ್ಕಿ ಉತ್ಸವ ಏನಾದರೂ ಆಗುತ್ತೆ?
ಆಮೇಲೆ ಪ್ರತಿ ಅಂದ್ರೆ ಇದು ಲಾಸ್ಟ್ ಸೋಮವಾರ ಅಂದ್ರೆ ಕಡೆ ಸೋಮವಾರ ಮತ್ತು ಕಾರ್ತಿಕದೊಳಗೆ ಇಲ್ಲೇ ವಾನ ಇದ್ರ ಕಾರ್ಯಕ್ರಮ ಆಗ್ತದೆ, ಏನು ಪಲ್ಲಕ್ಕಿ ಸೇವೆ ಆಗ್ತದೆ. ಆಮೇಲೆ ದವನ್ ಹುಣ್ಣಿಮೆ ದಿವಸ ರಥೋತ್ಸವ ಕಾರ್ಯಕ್ರಮ. ಆಮೇಲೆ ಇಲ್ಲಿ ವಿಶೇಷ ಏನಂತಂದ್ರೆ ಇಬ್ಬರು ಅರ್ಚಕರಿದ್ದೀವಿ ನಾವಿಲ್ಲಿ, ಬ್ರಾಹ್ಮಣರು ಮತ್ತು ಇಬ್ಬರು ಅರ್ಚಕರಿದ್ದೀವಿ. ನಿತ್ಯ ತ್ರಿಕಾಲ ಪೂಜೆ ಆಗ್ತದೆ, ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ. ಮುಂಜಾನೆ ಸಾಯಂಕಾಲ ಸ್ವಾಮಿಗಳ ಪೂಜಾ ಅಂದ್ರೆ ಐನೂರು ಪೂಜಾ, ಮಧ್ಯಾಹ್ನ ಪೂಜಾ ಬ್ರಾಹ್ಮಣರ ಪೂಜಾ, ಹಿಂಗ ನಿರಂತರ ನಡ್ಕೊಂಡ್ ಬಂದಿದ್ದು. ಮುನ್ನೂರ ಅರವತ್ತೈದು ದಿವಸನು ಯಾವುದೇ ಕಾರಣಕ್ಕೂ ಈ ತ್ರಿಕಾಲ ಪೂಜಾ ತಪ್ಪಂಗಿಲ್ಲ. ಒಂದು ದಿವಸ ಮಾತ್ರ ಎರಡು ದಿವಸ ಎರಡು ಹೊತ್ತು ಪೂಜೆ ಆಗ್ತಾನೆ. ಯಾಕಂದ್ರೆ ಅವತ್ತು ಅವಭೃತ ಸ್ನಾನ ಮಾಡಿಸೋದ್ರಿಂದ, ಅಂದ್ರೆ ಕಾಲ್ ಕಲಶರಿಗೆ ಕಂಕಣ ಕಟ್ಟಿದ್ವಿ, ಆ ಕಂಕಣ ವಿಸರ್ಜನೆ ಮಾಡೋ ಕಾರ್ಯಕ್ರಮ ಇರ್ತದೆ. ಅದ್ರ ಸಲುವಾಗಿ ಅವತ್ತು ಸಾಯಂಕಾಲ ಎರಡು ಪೂಜಾ ಅದ್ರ ಹೊರತುಪಡಿಸಿ ಮುನ್ನೂರ ಅರವತ್ನಾಲ್ಕು ದಿವಸನು ನಿತ್ಯ ತ್ರಿಕಾಲ ಪೂಜೆ ಆಗ್ತದೆ. ಹಿಂಗೆ ಪರಂಪರೆಯಿಂದ ನಡ್ಕೊಂಡು ಬಂದೀವಿ ನಾವಿಲ್ಲಿ.
ದೇವಸ್ಥಾನದ ಸಮಯ, ಟೈಮಿಂಗ್?
ಇದು ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆ ತನಕ ಸರ್.
ಗುರುಗಳೇ, ಇಲ್ಲಿ ಎಲ್ಲ ದೇವರ ಮೂರ್ತಿಗಳಿದಾವಲ್ಲ, ಅದರ ವಿಶೇಷತೆ ಏನು?
ಹ್ಞೂ ರೀ. ಅದ್ರ ವಿಶೇಷತೆ ಅಂತಂದ್ರೆ ಏನಿಲ್ಲ ಅಂದ್ರೆ ಇಲ್ಲಿ ನಮ್ಮ ಭಾಗದೊಳಗ ಇಲ್ಲಿ ಪುರ ಅಂತಂದು ಕೇಳಿರಿ ನೀವು, ಪುರ ಅಂತ ಒಂದು ಊರದ.
ಅದರ
ಇಲ್ಲಿ ಒಬ್ಬರ ಋಷಿಗಳು ಅಥವಾ ಏನೋ ಅಂತ ಹೇಳ್ತೀವಿ, ಅದು ಪಕ್ಕಾ ಗೊತ್ತಿಲ್ಲ. ಆದ್ರೆ ಅವ್ರ ಏನ್ ಸಂಕಲ್ಪ ಮಾಡಿದ್ರಂದ್ರೆ ಒಂದು ಕೋಟಿ ಲಿಂಗ ಮಾಡ್ಬೇಕಂತ ಸಂಕಲ್ಪ ಮಾಡಿದ್ರಂತೆ. ಹಂಗಾಗಿ ಅಲ್ಲೆಲ್ಲೆಲ್ಲೆಲ್ಲಿ ಬಂದ್ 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 ಹಿಂಗ ಕೆತ್ತ ಹೋಗ್ಯಾರಂತ ಏನೋ ಒಂದು ಸೂಚನೆ ಅಂತ ನನಗನ್ನಿಸ್ತದೆ ಆ ಪ್ರತೀತಿ. ಆದ್ರೆ ಅದು ಪಕ್ಕಾ ಗೊತ್ತಿಲ್ಲ. ಬಟ್ ಪುರದೊಳಗೆ ಮಾತ್ರ ಸಾಕಷ್ಟು ಲಿಂಗ ಅವ್ರು ಹಿಂಗ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಕೆತ್ತಿ ಕೆತ್ತಿ ಇಟ್ಟಿದ್ದಾರೆ. ಅದ ನಮಗೂ ಹಂಗ ನಮ್ಮ ಭಾಗದೊಳಗೆ ಹಂಗೆ ಇರ್ಬೇಕಂತ ಒಂದ್ ಇದು. ಆದ್ರೆ ಇದು ಬಹಳ ದಿವಸದಿಂದ ಹಂಗ ಅವ್ರಿ, ಅವು ಏನು ಯಾರು ಇದ್ ಮಾಡಿದಲ್ಲ ಕೆತ್ತಿ ನಾವು ಕೆತ್ತಿ ಇಟ್ಟು ಹೋಗಿದ್ದಂತ ಹೇಳ್ತೀವಿ ನಾವು.
ಹಾಗೆ ಗುರುಗಳೇ, ಅಲ್ಲಿ ಶಾಸನ ಕಾಣ್ತಾ ಇದೆ, ಆ ಶಾಸನದ ಬಗ್ಗೆ ಏನಾದರೂ?
ಹ್ಞೂ ರೀ. ಹಾ, ಶಾಸನ ಬಗ್ಗೆ ಅಂದ್ರೆ ಇದು ಶಿಲಾಶಾಸನ ಅಂದ್ರೆ ಇದು ಸಾವಿರದ ಎಪ್ಪತ್ಮೂರು ಸಾವಿರದ ಎಪ್ಪತ್ಮೂರು ಶಿಲಾಶಾಸನ. ಇದು ಕಲ್ಯಾಣ ಚಾಲುಕ್ಯರ ಆಡಳಿತ ಇದ್ದಂತ ದೇವಸ್ಥಾನ ಅಂತ ಹೇಳ್ತೀವಿ ನಾವು. ಅಂದ್ರೆ ಕಲ್ಯಾಣ ಚಾಲುಕ್ಯರು ಇಲ್ಲಿ ಆ ದೇವ ಇದು ಇತ್ತಂತೆ. ಅದು ದತ್ತಿ ಶಾಸನ ಅಂತ ಹೇಳ್ತೀವಿ ನಾವು. ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಹಿಂಗೆ ಬಂದಿದ್ದಂತ ಹೇಳಿ. ಇದು ಇದ್ರ ಪ್ರಕಾರ ಏನಂದ್ರೆ ಕಲ್ಯಾಣ ಚಾಲುಕ್ಯರು ಆ ಸ್ಥಾನದಾಗ ಇದ್ದಂತ ದೇವಸ್ಥಾನ ಅಂತ ಹೇಳಿ. ಅದಾದ ನಂತರ ಪೇಶ್ವರ್ ಬಂದ್ರು. ಈಗ ಸದ್ಯಕ್ಕೆ ಘೋರ್ಪಡೆ ಅವರು ಅವರೇ ಇದ್ರದ್ದು ಎಲ್ಲ ಉಸ್ತುವಾರಿ ಎಲ್ಲ ಅವರೇ ಮಾಡ್ತಾ ಇದಾರೆ, ಅವರೇ ಇದ್ರದ್ದು.
ನನ್ನ ಹೆಸರು ಸುರೇಶ್ ಭಟ್ರ್ ಅಂತ ಹೇಳಿ. ಹಾ, ಇವರು ರುದ್ರಯ್ಯ ಸ್ವಾಮಿ ಅಂತ ಹೇಳಿ, ಆಮೇಲೆ ಇವರು ಪ್ರಭಯ ಸ್ವಾಮಿ ಅಂತ ಹೇಳಿ, ಇವರು ನಮ್ಮ ಮಾಮ ಅವ್ರಿ ಉಮೇಶ್ ಉಮೇಶ್ ಶಾಸ್ತ್ರಿ ಜೀರೆ ಅಂತ ಹೇಳಿ.
ಇಲ್ಲಿ ಸುಣ್ಣ ಸುರುಮ ಮತ್ತು ಎರಡು ಇಲ್ಲಿ ಹಾಕಿ ಆ ಸುಣ್ಣ ಡೋಣಿ ರೀ ಸರ್, ಅದು ಇಲ್ಲಿ ಅದ ಸರ್ ಸುಣ್ಣ ಹಾಕೋ ಡೋಣಿದು. ಇದನ್ನೆಲ್ಲ ಕ್ಲೀನ್ ಮಾಡಿ ಅದ್ರೊಳಗೆ ಸುಣ್ಣ ಹಾಕಿ ಬಾರ್ಗಿಗೆ ಒಂದು ಕೋಲ್ ಕಟ್ಟಿ ಎಲ್ಲ ರೆಡಿ ಮಾಡಿ ನಾವಿಟ್ಟು ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟು ಪೂಜೆ ಮಾಡಿ ಹೋಗ್ಬಿಟ್ರೆ ಈ ಜಾಗ ಎಲ್ಲ ತಾನೇ ಹಚ್ಕೊಂತ ನೋಡ್ರಿ. ಇಲ್ಲಿದೆ ನೋಡಿ ಸರ್, ಅಲ್ಲಿ ಮೇಲೆಲ್ಲ ಅದ ನೋಡ್ರಿ, ನೀರು ಬೀಳ್ತಲ್ಲ, ಆ ನೀರು ಬೀಳೋ ಜಾಗದೊಳಗೆ ಅದೆಲ್ಲ ತಾನೇ ಹಚ್ಕೊಂತಾನ್ರಿ. ಮೇಲೆ ಛತ್ತದ ನೋಡ್ರಿ, ಮಾರ ಮೇಲೆ ಲಾಸ್ಟ್ ಬಂಡೆ, ಆ ಬಂಡಿಗೆಲ್ಲ ಬೆಳ್ಳಗದ ನೋಡ್ರಿ. ಅದು ಈ ಗಂಟೆ ತಂತ್ರ ಹಿಂದೊಂದು ಇಲ್ಲಿ ಮೇಲೆ ಅಂತರಗಂಗೆ ನೀರು ಬೀಳಲ್ಲಿ ಎರಡು ಚೀಲ ಅವರೇಡಿ ಅಂತ ಗಂಟೆ ಆಕಾಶಕ್ಕೆ ಹೋಗಿತ್ತು ಅಂತೇಳಿ ಹೇಳ್ತಾರೆ. ಆ ಗಂಟೆದ ಜಾಗನ ಸುಣ್ಣ ಹಚ್ತಾನ್ರಿ ಇವತ್ತಿಗೇನು ನೋಡ್ರಿ. ಇದು ಅಂತರ್ಗಂಗೆ ಎಲ್ಲಿ ಬರ್ತಾವ ಗೊತ್ತಾಗಲ್ಲ. ಮಳೆಗಾಲದೊಳಗೆ ಜೋರ್ ಇರ್ತೈತಿ, ಬೇಸಿಗೆ ಕಾಲದಾಗ ಹಿಂಗ್ ಮಾತ್ರ ಇದಕ್ಕಿನ್ನ ಸ್ವಲ್ಪ ಕಡಿಮೆ ಆಗತ್ತ. ಮೇಲ್ ನೋಡ್ಲಿಕ್ಕೆ ಮತ್ತೆ ನೀರಿಲ್ಲ ಏನಿಲ್ಲ. ಮೇಲೆ ಊರದಲ್ಲ ಬೈರಾಪುರ ಅಂತ ಊರದ ಒಂದೂರ ಎಂಬತ್ತು ಮನೆ ಇದಾವ್ರಿ ಅಲ್ಲಿ. ಇದೇ ಬೇರ್ಲಿಂದ ಆಯುರ್ವೇದಿಕ್ ಔಷಧ ಕೊಯ್ತಾರೆ ಅಮ್ಮ ಇದನ್ನ. ಈ ಬೇರ್ ಕಟ್ ಮಾಡ್ಕೊಂಡು ಗುರುವಾರ ರವಿವಾರ ಅಮಾವಾಸ್ಯೆ ಬಂದಾಗ ಈ ಬೇರ್ ಕಟ್ ಮಾಡಿ ಆಯುರ್ವೇದ ಔಷಧ ಕೊಯ್ತಾರೆ. ಹ್ಞೂ. ಅದು ಏನು ಮಾಡ್ತಾರೋ ಏನೋ ಒಟ್ಟು ನಮ್ಗೆ ಹೇಳಂಗಿಲ್ಲ ರೀ ಅವರು. ಒಟ್ಟು ಒಯ್ದು ಏನೋ ಮಾಡ್ತಾರೆ, ಒಟ್ಟು ಒಯ್ದು ಗುರುವಾರ ರವಿವಾರ ಅಮಾವಾಸ್ಯೆ ಬಂದಾಗ ಒಯ್ತಾರೆ. ಆ ಗೂಡಿನೊಳಗೆ ಯುಗಾದಿ ಹಬ್ಬದ ದಿನ ಅಲ್ಲದ ನೋಡ್ತಾರೆ. ಆ ಗೂಡಿಲ್ರಿ ಮೇಲೆ ಕೆಂಪದು, ಹಾಂ ಗೂಡದಲ್ರಿ.
ಮೇಲೆ ಕೆಂಪು ಗೂಡು.
ಆ ಗೂಡಿನೊಳಗೆ ಯುಗಾದಿ ಹಬ್ಬದ ದಿವಸ ನೀರು ಬರ್ತದೆ. ಅದೇ ನೀರು ಹೆಚ್ಚಿಗೆ ಬಂತಂದ್ರೆ ಮಳೆಗಾಲ ಜಾಸ್ತಿ, ಒಳಗಡೆ ಸ್ವಲ್ಪ ಹಸಿ ಇತ್ತು, ನಮ್ಮ ಮಳೆ ಕಡಿಮೆ ಅಂತೇಳಿ ಇವ ನಮ್ಮೆಲ್ಲ ಭಕ್ತರ ನಂಬಿಕೆ ರೀ. ಅದು ಮೂಲ ಸ್ಥಳ ರುದ್ರಪಾದ ಅಂತೇಳ್ರಿ. ಅಲ್ಲಿ ಅದಲ್ರಿ ಗುಡಿ ಗಿಡ ಇಲ್ರಿ ಅಲ್ಲಿ, ಆ ಫ್ಯಾನ್ ಹತ್ರ ಗಿಡ ಅದಲ್ಲ, ಕಾಶಿಲಿಂದ ವಿಶ್ವೇಶ್ವರ ಅಲ್ಲಿ ಬಂದಲ್ರಿ.
ಹಾಂ ಹಾಂ
ಅಲ್ಲಿ ಬಂದು ಅಲ್ಲಿ ಪ್ರಶಾಂತ್ ಸಿಕ್ಕಿಲ್ಲ, ಅಲ್ಲಿ ಇಲ್ಲಿಂದ ಇಲ್ಲಿ ಸಿಗದಾನ್ರಿ. ಅದು ಆ ರುದ್ರಪಾದ ಅಂತೇಳಿ ಆತನ ಪಾದ ಅದಾವ ಅಲ್ಲಿ.
ಹಾಂ ಹಾಂ
ಹ್ಞೂ ರೀ, ಅಲ್ಲಿಂದ ಇಲ್ಲಿ ಬಂದಲ್ರಿ ಗುಡಿ ಒಳಗೆ. ಹ್ಞೂ, ಆ ರುದ್ರಪಾದ ಅಂತೇಳಿ ಆತನದು ಗದ್ದಿಗೆ ಅದಾರ ಅಲ್ಲಿ, ಆತನ ಪಾದ ಗದ್ದಿಗೆ ಅದ ಅಲ್ಲಿ ಕಾಣ್ತಾವಲ್ರಿ ಸರ್ ಅವು.
ಹಾಂ ಹಾಂ
ಆ ಗುಡ್ಡದ ಮೇಲೆಲ್ಲ ಶಿವಾಜಿ ಆಳ್ಕೆ ಮಾಡಿದ ಕೋಟೆಗಳವು. ಹ್ಞೂ ರೀ, ಶಿವಾಜಿ ಕೋಟೆಗಳು ನೋಡ್ತಕ್ಕದ ಕೋಟೆ ಅದಾವ್ರಿ ಅವೆಲ್ಲ.
ಇವೆಲ್ಲ ಕೋಟೆಗಳು
ಆ ಗಜೇಂದ್ರ ಗಡದಾಗಿಂದನ ಬರ್ಬೇಕು ನೀವು, ಬರ್ಬೇಕನ್ನೋ ಅದನ್ನ ಹೋಗ್ಬೇಕಂದ್ರೆ ನಿಮ್ಗೆ ಇಲ್ಲಿ ಕಾರ್ ಹೋಗುತ್ತೆ, ಆದ್ರೆ ರೂಟ್ ಚೇಂಜ್ ಗೊತ್ತಾಗಲ್ಲ, ಮತ್ತೆ ಕಾರಿಗೆ ಕಲ್ಲು ಬಡಿತಾವು. ಹ್ಞೂ ರೀ, ಇಲ್ಲಾಂದ್ರೆ ನಿಮ್ಗೆ ಅಲ್ಲಿವರೆಗೂ ಕಾರ್ ಹೋಗ್ತಿತ್ತು. ಹ್ಞೂ ರೀ.
ನಂಗೆ ಇದೇ ಭಾರಿ ವಿಚಿತ್ರ ಅನಿಸ್ತು.
ಅಲ್ಲ. ನೀರು ಶುದ್ಧ ಇದೆ ಮಾತ್ರ.
ನೋಡಿ ಹೇಗೆ ದಟ್ಟ ಅರಣ್ಯ ಅನಿಸುತ್ತೆ ಇದು.
ಸರ್ ಸರ್ ಈ ಕಡೆ ಇಲ್ಲೇ ಮಂಗ್ಯ ಕಲ್ಲಾಗ್ಯದ ಅಂತ ಹೇಳ್ತೀವಿ ನಾವಲ್ಲಿ. ಅಂದ್ರೆ ಏನಂದ್ರೆ ಅವಾಗ ಭಕ್ತಿಯಿಂದ ಒಬ್ಬರು ನೈವೇದ್ಯ ತೊಗೊಂಡು ಹೋಗ್ತಿದ್ರಂತೆ. ಇಲ್ಲಿ ಕಾಣಿಸ್ತದೆ ನೋಡ್ರಿ, ಅದು ರೌಂಡ್ ಒಂದು ಇದು ನೋಡ್ರಿ, ಅದ್ರ ಮಗ್ಲ ಮೇಲೆ ಸೇಮ್ ಇದು ಕಾಣಿಸ್. ಹಾ, ಇಲ್ಲಿ ಇಲ್ಲ ನೋಡಿ, ಇಲ್ಲ ನೋಡಿ, ಸೇಮ್ ಅದು ಇಲ್ಲ ನೋಡಿ, ಇಲ್ಲ ನೋಡಿ, ಇದು ಇದೆ ಹ್ಞೂ, ಇದೇ ಪ್ಲೇಸ್. ಹ್ಞೂ, ಅದೇನಂದ್ರೆ ಭಕ್ತಿಯಿಂದ ಇದನ್ನ ನೈವೇದ್ಯ ತೊಗೊಂಡು ಹೋಗ್ತಿದ್ರಂತೆ. ಆ ಮಂಗ್ಯ ಬಂದು ಕಸ್ಕೊಂಡ್ ಕೂಡ ಭಾಳ ಸಿಟ್ಟು ಬಂತಂತ ಹೆಣ್ಮಗಳಿಗೆ. ಸಿಟ್ಟು ಬಂದ ಕೂಡ ನೀನು ನಾನು ಕ ನಾನು ಭಕ್ತಿಯಿಂದ ತೊಗೊಂಡು ಹೊಂಟೀನಿ, ನೀನು ಕಸ್ಕೊಂಡೇನೆ, ನೀನು ಅದನ್ನ ನಿನಗೆ ಉಣ್ಲಿಕ್ಕೆ ಸಾಧ್ಯನೇ ಇಲ್ಲ, ನೀನು ಕಲ್ಲಾಗಿ ಹೋಗಂತ ಹೇಳಿ ಶಾಪ ಕೊಡ್ತಾ ಅಂತ ಹೇಳ್ತಾರೆ. ಕೃತಿ ಮಾತ್ರ ಹಂಗೆ ಅದ, ಅದು ಆಕೃತಿ ಹಂಗೆ ಅದ, ಕೈಯೊಳಗೆ ಮುಂದೆ ಏನ ತಾಟ್ ಹಿಡ್ಕೊಂಡು ನಿಂತ್ಕೊಂಡಂಗೆ ಆಗ್ಯದ.
ಹೌದೌದು.
ಆಮೇಲೆ ಇಲ್ಲೊಂದು ಇನ್ನೊಂದು ಏನಂದ್ರೆ ನಿಮ್ಗೆ ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಸೂರ್ಯ ಚಂದ್ರ ಈಶ್ವರ ಬಸವಣ್ಣ ಅಂತ ಹೇಳಿ ಇಲ್ಲಿ ಬರ್ರಿ ಸರ್, ನಿಮಗೆ ಅಲ್ಲಿ ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ನಿಮ್ಗೆ ಅದನ್ನ. ಈ ಭಾಗ ನೋಡಿ ಸರ್, ಹಾಂ ಇಲ್ಲಿ ಇದೇ ಭಾಗದಲ್ಲಿ ನೋಡ್ರಿ, ಇಲ್ಲಿ ಸೂರ್ಯ ಚಂದ್ರ ಈಶ್ವರ ಬಸವಣ್ಣ ನಾಲ್ಕು ಇದು ಕಾಣಿಸ್ತದೆ ಅಲ್ಲಿ. ಅದು ಹೆಂಗಂತಂದ್ರೆ ಅಚಂದ್ರಾರ್ಕ ಅಂದ್ರೆ ಇವತ್ತಿನ ಯಾವತ್ತಿನ ತನಕನೂ ಇದಾಗಬಾರ್ದು ಅಂತ ಹೇಳಿ. ಅಚಂದ್ರಾರ್ಕ ಅಂದ್ರೆ ಸೂರ್ಯ ಚಂದ್ರ ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ಅದು ಇರ್ತದಂತ ಒಂದು ಪ್ರತೀತಿ ಏನ್ರಿ ಅದು. ಅಂದ್ರೆ ಪರಮಾತ್ಮ ಇಲ್ಲಿ ಬಂದ ತಕ್ಷಣ ಆ ಇದನ್ ಮಾಡಿದ ಅಂತ ಹೇಳಿ, ಚಿತ್ರ ಬಿಡಿಸಿದ ಅಂತ ಹೇಳಿ, ಸೂರ್ಯ ಚಂದ್ರ ಇದು ಅಂತ ಹೇಳಿ ಒಂದು ಇದ್ರೊಳಗೆ ಇತಿಹಾಸ ಒಳಗೆ ಬರ್ತದೆ. ಅದೊಂದು ವಿಶೇಷ. ಆಮೇಲೆ ಇದಕ್ಕೆ ದೇವಸ್ಥಾನ, ಇದಕ್ಕೆ ಗುಡ್ಡಕ್ಕೆ ಜಾಳಿಂದ್ರ ಪರ್ವತ ಅಂತ ಹೇಳ್ತೀವಿ ನಾವು. ಇದು ಜಾಳಿಂದ್ರಗಿರಿ, ಜಾಳಿಂದ್ರ ಪರ್ವತ ಅಂತ ಹೇಳಿ
ಮಳೆಗಾಲದಲ್ಲಿ ಇಲ್ಲಿ ಎಲ್ಲ ಜಲಪಾತ ಉಂಟಾಗುತ್ತಾ ಹೇಗೆ?
ಬರ್ತದ್ರಿ. ಅಂದ್ರೆ ನಾವೇನಂತ ನಮ್ಮ ಗ್ರಾಮೀಣ ಭಾಷೆ ಒಳಗೆ ದಿಡಗ್ ಅಂತ ಹೇಳ್ತೀವಿ ನಾವು. ದಿಡಗ್ ಅಂತಂದ್ರೆ ಸಣ್ಣ ಸಣ್ಣ ಜರಿ ಅವು. ಅದಕ್ಕೆ ಇಲ್ಲೇ ಇಲ್ಲೇ ಕೆಲವಿಷ್ಟು ಕಡೆ ಬೀಳ್ತಾರೆ. ಇಲ್ಲಿ ನಮ್ಮ ದೇವಸ್ಥಾನದ ಅಲ್ಲಿ ಬೀಳ್ತದೆ, ಆಮೇಲೆ ಈ ಕಡೆ ಬೀಳ್ತದೆ, ಆ ಆ ಕಡೆ ಒಂದು ಬೀಳ್ತದೆ. ಮುಖ್ಯ ನಮಗೇನಂದ್ರೆ ಈ ಅಂತರಗಂಗಾ ಅಂತ ಹೇಳ್ತಲ್ಲ, ಇದು ಒಂಥರ ಜಲಪಾತ ಇದ್ದಂಗೆ, ಇದೊಂದು ಜಲಪಾತನ ಅದೇ ನಮ್ಮಲ್ಲಿ ಭಾಗದೊಳಗೆ ದಿಡಗ್ ಅಂತ ಹೇಳ್ತೀವಿ ನಾವು ಅದಕ್ಕೆ ಗ್ರಾಮೀಣ ಭಾಷೆ ಒಳಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಗಜೇಂದ್ರಗಢದಲ್ಲಿರುವ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನವನ್ನ. ಈ ದೇವಸ್ಥಾನಕ್ಕೆ ಬಂದಾಗ ತುಂಬಾ ವಿಶೇಷತೆಯಿಂದ ಕೂಡಿದ ದೇವಸ್ಥಾನ ನೋಡಿ ನಮಗೂ ತುಂಬಾ ಸಂತೋಷ ಆಯ್ತು.
ಹೌದು,
ಅನೇಕ ವಿಶೇಷತೆಗಳನ್ನ ಈ
ತುಂಬಾ ನಿಗೂಢವಾದಂತ ವಿಶೇಷತೆಗಳಿವೆ. ಆ, ಅದು ಒಂಥರ ಖುಷಿ ಆಯ್ತು ನಮ್ಗೆ ಅದ್ರ ಇನ್ಫಾರ್ಮೇಶನ್ ಎಲ್ಲ ಕೇಳಿ ಹಾಗೂ ಹಿಸ್ಟ್ರಿಯನ್ನು ಕೇಳಿ. ನೀವು ಗಜೇಂದ್ರಗಡಕ್ಕೆ ಬಂದ್ರೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ಹಾಗೆ ಸ್ನೇಹಿತರೆ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ,
ಆ, ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬಾಯ್ ಬಾಯ್ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಬಾಯ್ ಫ್ರೆಂಡ್ಸ್.